ಬಹುಶಃ ಆರ್ ಸಿ ಬಿ ಗೆಲುವು ಎಷ್ಟು ಖುಷಿ ಕೊಟ್ಟಿದೆ ಅಷ್ಟೇ ಗೆಲುವು ಬ್ಲಿಂಕ್ ಚಿತ್ರ ಕೊಡ್ತಾ ಇದೆ ಯಾಕಂದರೆ ಆರ್ ಸಿ ಬಿ ಗೆಲುವಿಗಾಗಿ ನಾವು ಎಷ್ಟು ಕಾಯ್ತಾ ಇದ್ವಿ ಅಷ್ಟೇ ಅಂತಹ ಒಂದು ಗೆಲುವಿಗಾಗಿ ಸಂಪೂರ್ಣ ಚಿತ್ರರಂಗ ಕಾಯ್ತಾ ಇತ್ತು ಸೊ ಬ್ಲಿಂಕ್ ರಿಲೀಸ್ ಆದಂತಹ ಸಂದರ್ಭ ನಮಗೆಲ್ಲ ಗೊತ್ತಿದೆ ಒಂದೊಂದು ವಾರ ಹತ್ತು ಹನ್ನೆರಡು ಸಿನಿಮಾಗಳು ಬಂದಂತಹ ಒಂದು ಸಮಯದಲ್ಲಿ ಆ ಸಿನಿಮಾವನ್ನ ನಿಲ್ಲಿಸ್ಕೊಂಡ್ರಲ್ಲ ಸಿ ಅದರಲ್ಲಿ ಒಂದಿಷ್ಟು ಸಿನಿಮಾಗಳು ಒಳ್ಳೆ ಸಿನಿಮಾಗಳು ಬಂದಿತ್ತು ಬಟ್ ಕಾರಣಾಂತರಗಳಿಂದ ಥಿಯೇಟ್ರಿಕಲ್ ಆಗಿರಬಹುದು ನಿಲ್ಸ್ಕೊಳ್ಳೋಕಾಗಲಿಲ್ಲ ಸಿನಿಮಾಗಳನ್ನ ಬಟ್ ರವಿಚಂದ್ರ ಅವರ ಒಂದು ಪ್ಯಾಷನ್ ಏನಿದೆ ನಾವು ಯೂಶ್ವಲಿ ಸಿನಿಮಾ ರಂಗದಲ್ಲಿ ನೋಡ್ತೀವಿ ಐ ಟಿಯಿಂದ ಬಂದಂತ ನಿರ್ದೇಶಕರಾಗಿರ್ತಾರೆ ಒಂದು ಸಂಗೀತ ನಿರ್ದೇಶಕರು ನಂತರ ರೈಟರ್ಸ್ ತುಂಬ ಜನ ಇದ್ದಾರೆ ಬಟ್ ನಿರ್ಮಾಪಕರು ಜಾಬ್ ಬಿಟ್ಟು ಮನೆಯವ್ರನ್ನೆಲ್ಲ ಇದ್ರ ಹಾಕೊಂಡು ಬಂದಿರೋದು ತುಂಬ ವಿರಳ ಅವರೆಲ್ರಿಗೂ ಕೂಡ ಅಂದರೆ ಒಬ್ಬ ಪ್ಯಾಷನ್ ಇರೋವರು ಸಿನಿಮಾ ರಂಗದಲ್ಲಿ ಬಂದು ಏನಾದರೂ ಸಾಧನೆ ಮಾಡಬಹುದು ಅನ್ನೋದನ್ನ ತೋರಿಸ್ಕೊಟ್ಟು ಅವ್ರೆಲ್ರಿಗೂ ಒಂದು ಸ್ಫೂರ್ತಿಯ ದಾರಿಯಾಗಿದ್ದು ರವಿಚಂದ್ರ ಅವರು ಅವರೊಂದು ಪ್ರೆಸ್ ಮೀಟಲ್ಲಿ ಹೇಳಿದರು ತುಂಬಾ ಭಾವುಕರಾಗಿ ಹೇಳಿದ್ದು ನಿಮಗೆ ನೆನಪಿದ್ರೆ ಅಪ್ಪ ಅಮ್ಮ ನಾನು ನಿಮ್ಮ ಮಾತುಗಳನ್ನ ಮೀರಿ ಸಿನಿಮಾ ರಂಗಕ್ಕೆ ಬಂದಿದ್ದೀನಿ ಹೋಗಿ ನಿಮ್ಗೆ ನಿರಾಸೆ ಮಾಡಲ್ಲ ನಿಮ್ಗೆ ಹೆಮ್ಮೆ ಪಡುವಂತ ಸಿನಿಮಾ ನಾನು ಮಾಡ್ತೀನಿ ಅಂತ ಒಂದು ಹೇಳಿದ್ರು ಬಹುಶಃ ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ ಸೊ ಕಂಗ್ರಾಚುಲೇಷನ್ ಸರ್ ಹಾಗೆ ರೈಟ್ ಟೈಮ್ ಅಲ್ಲಿ ಒಬ್ಬ ರೈಟ್ ಡೈರೆಕ್ಟರ್ ಶ್ರೀನಿಧಿ ನಮ್ಮ ಚಿತ್ರರಂಗಕ್ಕೆ ಬಂದಿದ್ದಾರೆ ಅವರಿಂದ ಇನ್ನಷ್ಟು ಅದ್ಭುತವಾದಂತ ಸಿನಿಮಾಗಳು ಬರಲಿ ಹಾಗೆ ಇನ್ನೂ ಕರ್ನಾಟಕದಲ್ಲಿ ಇನ್ನೂ ಬ್ಲಿಂಕ್ ಸಿನಿಮಾ ನೋಡದಿರೋರಿದ್ದಾರೆ ಹಳ್ಳಿಯವರಾಗಿರ್ಬೋದು ಅವ್ರೆಲ್ರಿಗೂ ಇಷ್ಟ ಆಗುವಂತ ಸಬ್ಜೆಕ್ಟ್ ಹಾಗಾಗಿ ಯಾರ್ಯಾರು ನೋಡಿಲ್ಲ ಪ್ರೈಮ್ ಅಲ್ಲಿ ಲಭ್ಯ ಇದೆ ಈ ಸಿನಿಮಾವನ್ನು ನೋಡಿ ಹರಸಿ ಹಾರೈಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ವಿಶೇಷ ಧನ್ಯವಾದ ಮತ್ತು ಶುಭಾಶಯಗಳು ದೀಕ್ಷಿತ್ ಸರ್ಗೆ ಹಾಗೆ ಸಂಪೂರ್ಣ ಚಿತ್ರತಂಡಕ್ಕೆ ಮತ್ತೆ ಪ್ರಸನ್ನ ಕುಮಾರ್ ಅವರಿಗೆ ಮತ್ತೆ ಈ ಸಿನಿಮಾದಲ್ಲಿ ಎಡಿಟರ್ ಆಗಿರಬಹುದು ತುಂಬಾ ಜನ ಇದ್ದಾರೆ ವೆರಿ ಪ್ಯಾಷನೆಟ್ ಮತ್ತೆ ರಂಗಭೂಮಿಯ ಒಂದು ಕಲಾವಿದರು ಸೊ ಅವ್ರೆಲ್ರಿಗೂ ಮುಂದಿನ ದಿನಗಳಲ್ಲಿ ಈ ಸಿನಿಮಾ ಒಂದು ದಾರಿದೀಪವಾಗಿ ಅಂತ ಹಾರೈಸ್ತಾ ನಮಸ್ಕಾರ